NAMSUDDI7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ಎಚ್ ಕಾಂತರಾಜು ಅವರ ನೇತೃತ್ವದಲ್ಲಿ 2019ರಲ್ಲಿ ನಡೆದ ಸಮೀಕ್ಷೆಯ ವರದಿಯನ್ನು ಸ್ವೀಕರಿಸಿ ಅನುಷ್ಠಾನಗೊಳಿಸಲು ನಮ್ಮ ಸಮಾಜದ ವತಿಯಿಂದ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸುತ್ತೇವೆ. ಆದರೂ ಸಹ ಸರ್ಕಾರವು ಇದುವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿರುವುದಿಲ್ಲ.
ಪತ್ರಿಕಾಗೋಷ್ಠಿಗೆ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಮಂಜಪ್ಪನವರು ಬಂದಿದ್ದಾರೆ. ಹಾಗೂ ನಮ್ಮ ಹಿರಿಯರು, ಹಿಂದುಳಿದ ವರ್ಗದ ಆಯೋಗ ಸದಸ್ಯರಾದಂತಹ ಮಾಜಿ ಸದಸ್ಯರು ಜಿ.ಡಿ. ಗೋಪಾಲ್ ಬಂದಿದ್ದಾರೆ. ಹಾಗೆ ನಮ್ಮ ವಿಧಾನಸೌಧದ ಮಾಜಿ ಜನರಲ್ ಸೆಕ್ರೆಟರಿ ಆಗಿದ್ದಂತಹ ಎಸ್.ಸಿ. ರುದ್ರಪ್ಪ ಬಂದಿದ್ದಾರೆ. ನಮ್ಮ ಸಂಘದ ಹಿರಿಯ ಕಾನೂನು ಸಲಹೆಗಾರರು ಸುಬ್ರಹ್ಮಣ್ಯ ಗಿರಿಧರ್ ಬಂದಿದ್ದಾರೆ. ನಾನು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ಈ ಒಂದು ಗೋಷ್ಠಿಗೆ ವಿಶೇಷತೆ ಏನಪ್ಪ ಅಂದರೆ, ಹಿಂದುಳಿದ ವರ್ಗಗಳ ಆಯೋಗ ಕಾಂತರಾಜು ಒಂದು ಸಮಿತಿ ಮಾಡಿತ್ತು. ಆ ಸಮಿತಿ ಅವರ ನೇತೃತ್ವದಲ್ಲಿ 2019ರಲ್ಲಿ ನಮ್ಮ ಹಿಂದುಳಿದ ವರ್ಗಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹೇಗಿದ್ದಾರೆ ಅಂತ ಒಂದು ಪಟ್ಟಿ ಮಾಡಬೇಕು ಅಂತ ಒಂದು ಆಯೋಗ ರಚನೆ ಆಗಿತ್ತು. ಅದಕ್ಕೊಂದು ಅಮೌಂಟು ಸಹ ನಿಗದಿಯಾಗಿ ಅದಕ್ಕೊಂದು ಖರ್ಚು ಆಗಿದೆ. ಆಯೋಗ ಪರಿಪೂರ್ಣವಾದ ಒಂದು ವರದಿನೂ ಸಹ ಸಿದ್ಧಪಡಿಸಿದೆ. ಅದನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಇದರ ವಿಚಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ತಾವು ಮಾಧ್ಯಮ ಮಿತ್ರರು ನಮ್ಮಂಥ ಹಿಂದುಳಿದ ಜನಾಂಗಕ್ಕೆ ಈ ಒಂದು ವಿಚಾರನ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ವಂದನೆಗಳು. ಈ ದಿವಸ ಪತ್ರಿಕಾಗೋಷ್ಠಿ ಕರೆದಿರೋ ವಿಷಯ, ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕು ಸರ್ಕಾರ ಅಂತ ಒತ್ತಾಯ ಮಾಡೋದಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀರಿ. ಯಾಕೆಂದರೆ 158 ಕೋಟಿ ಸರ್ಕಾರ ಏನು ಜನಗಳ ದುಡ್ಡನ್ನ ಖರ್ಚು ಮಾಡಿದ್ದಾರೆ ಸರ್ಕಾರ. 158 ಕೋಟಿ ಸಾಮಾನ್ಯ ಹಣ ಅಲ್ಲ. ಅದನ್ನು ಖರ್ಚು ಮಾಡಿ ವರದಿ ರೆಡಿ ಮಾಡಿ ಈಗ ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಈಗ ಸುಮ್ಮನೆ ಕಾಲಹರಣ ಮಾಡಿಕೊಂಡು ಏನು ವರದಿಗಳಾಗಿದ್ದಾವೆ ಎಲ್ಲನೂ ಸೈಡ್ ಮೂಲೆಗೆ ಹಾಕೋದು. ಇವರು ವರದಿ ಮಾಡೋದು, ಅದು ಮೂಲೆಗೆ ಹಾಕೋದು, ಯಾವುದನ್ನು ಅನುಷ್ಠಾನ ಮಾಡಲ್ಲ. ಯಾಕೆ ಸುಮ್ಮನೆ ಹಿಂಗೆ ಯಾಕೆ ವರದಿ ಮಾಡ್ತೀರಾ, ದುಡ್ಡು ಯಾಕೆ ಖರ್ಚು ಮಾಡಿದ್ದೀರಾ? ಈಗ ಹೇಳ್ತಾ ಇದ್ದಾರೆ ಕೆಲವರೆಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ ಅವೆಲ್ಲ ಅಂತ. ಅವಾಗ ಏನು ಮಾಡ್ತಾ ಇದ್ರಿ?
ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಹೇಳ್ಬೇಕಾಗಿತ್ತು ನೀವು, ಇದು ವೈಜ್ಞಾನಿಕ ಅಲ್ಲ, ನೀವು ಮಾಡಬೇಡಿ ಅಂತ. 158 ಕೋಟಿ ಖರ್ಚು ಮಾಡೋವರೆಗೂ ಸುಮ್ಮನೆ ಇದ್ದು, ಈಗ ವರದಿ ಬಿಡುಗಡೆ ಮಾಡಬಾರ್ದು. ಯಾಕೆ ಭಯ ಬೀಳ್ತಾ ಇದ್ದಾರೆ? ಏನು ಮುಂದುವರೆದ ಜಾತಿಗಳು ನಮ್ದೆಲ್ಲಿ ಅಸ್ತಿತ್ವ ಕಳೆದೋಗ್ತದೆ ಅಂತ ಭಯ ಬೀಳ್ತಾ ಇದ್ದಾರೆ ಅಂತ ನಮ್ಗಂತೂ ಅನಿಸ್ತಾ ಇದೆ. ಯಾಕೆಂದ್ರೆ ಸಣ್ಣ ಸಣ್ಣ ಜಾತಿಗಳು ಈ ಎಲ್ಲಿ ಮೇಲ್ ಬರ್ತಾರೋ ಅನ್ನೋ ಒಂದು ಭಯಕ್ಕೆ ಅವರು ಆ ಥರ ಅಪೋಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಪೋಸ್ ಮಾಡಬೇಡಿ. ಯಾರ್ಯಾರು ಮುಂದುವರೆದಿದ್ದಾರೆ, ಮುಂದುವರೆದಿರೋದು ಅಲ್ಲಿ ಏನಿದೆ ಆ ವರದಿನೇ ಇನ್ನ ಬಂದಿಲ್ಲ, ಆವಾಗಲೇ ಅದು ಮಾಡಬೇಡಿ, ಅದಕ್ಕೆ ಸರಿ ಇಲ್ಲ, ಈ ಥರ ಅಪಸ್ವರಗಳು ಸ್ಟಾರ್ಟ್ ಆಗಿದ್ದಾವೆ. ಯಾವುದೇ ಅಪಸ್ವರಗಳು ನಾವು ಒಪ್ಪೋದಿಲ್ಲ. ಇದು ಮಾಡದೇ ಇದ್ರೆ ಉಗ್ರ ಹೋರಾಟ ಅಂತೂ ನಾವು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಿಂದ ಏನು ಫ್ರೀಡಂ ಪಾರ್ಕಲ್ಲಿ ಸುಮಾರು ಒಂದು 50,000 ಜನ ಸೇರಿಸಿ ಉಗ್ರ ಹೋರಾಟ ಮಾಡ್ತೀವಿ, ಗ್ಯಾರಂಟಿ. ಯಾಕೆ ಅಂತಂದ್ರೆ ವರದಿ ಮಾಡಿರೋದು ಸರ್ಕಾರ, ನಾವೇನು ಬೇರೆಯವರು ಯಾರನ್ನು ಮಾಡಿದ್ರೆ ಪರವಾಗಿಲ್ಲ. ಏನು ಶಾಶ್ವತ ಆಯೋಗದ ಕಾಂತರಾಜು ವರದಿ ಮಾಡಿದ್ದಾರೆ, ಅದಕ್ಕೆ ಸುಮಾರು ತಿಂಗಳು ಸುಮಾರು ಟೀಚರ್ಸ್ಗಳನ್ನ ಅದು ಕೂಲಂಕಷವಾಗಿ ಹಾಕಿದೆ. ಆ ಟೀಚರ್ಸ್ಗಳನ್ನ ಅಪಾಯಿಂಟ್, ಟೀಚರ್ಸು ಒಬ್ಬರೇ ಜಾತಿಯವರು ಯಾರು ಇರಲ್ಲ, ಎಲ್ಲ ಜಾತಿಗಳವ್ರು ಇರ್ತಾರೆ, ಅವರೆಲ್ಲ ಮಾಡಿರೋದು. ಅವ್ರು ಏನು ಹೇಳೋದು, ಇವ್ರು ಬೇಕಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಬೇಕಾಗೆ ಮಾಡ್ಕೊಳ್ಳೋಕೆ ಟೀಚರ್ಸ್ಗಳು ಎಲ್ಲ ಒಂದೇ ಕೋಮ್ನವ್ರು ಇರ್ತಾರ? ಇರಲ್ಲ. ಎಲ್ಲ ಟೀಚರ್ಸ್ಗಳು ತಗೊಂಡಿದ್ದಾರೆ. ಸಹ 1 ಲಕ್ಷ ಚಿಲ್ಲರೆ ಜನ ಟೀಚರ್ಸ್ಗಳನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ತಗೊಂಡು ಮಾಡಿರೋದು. ಅದರಿಂದ ಸಂಪೂರ್ಣವಾಗಿ ವರದಿನ ಯಥಾರ್ಥವಾಗಿ ಏನಿದೆ ಅದರಲ್ಲಿ ಅದನ್ನು ಜಾರಿಗೊಳಿಸ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒತ್ತಾಯ ಮಾಡ್ತಾ ಇದ್ದೀರಿ. ಇದನ್ನ ನೀವು ಮಾಡಿದ ಪಕ್ಷದಲ್ಲಿ ನಾವು ಇನ್ನೂ ಒಂದು 15 ದಿವಸ ತಿಂಗಳು ನೋಡಿ ಇದಕ್ಕೆ ಒಂದು ರೂಪುರೇಷೆಗಳನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಮಡಿವಾಳರೆಲ್ಲ ಸೇರಿಸಿ ನಮ್ಮ ಮಡಿವಾಳರದೇ ನಾವು ಒಗ್ಗಟ್ಟಾಗಿ ನಾವು ಒಂದು ಫ್ರೀಡಂ ಪಾರ್ಕಲ್ಲಿ ನಾವು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ, ಈ ದಿವಸ ಯಾಕೆ ನಿಮ್ಮನ್ನ ಇಲ್ಲಿ ಕರೆದು ಹಿಂಗೆ ಹೇಳ್ಬೇಕು ಅಂತಂತಂದ್ರೆ, ಸುಮಾರು ಎಲ್ಲ ಜಾತಿಗಳವರು ಇದ್ರ ಬಗ್ಗೆ ಈ ಕೆಲವರು ಮಾತ್ರನ ಧ್ವನಿ ಎತ್ತುತ್ತಾ ಇದ್ದಾರೆ, ಕೆಲವರು ಧ್ವನಿನೇ ಎತ್ತುತ್ತಾ ಇಲ್ಲ. ಕಾಂತರಾಜು ವರದಿ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ನೀವು? ಬ್ಯಾಕ್ವರ್ಡು ಏನು ಈ ಸಣ್ಣ ಸಣ್ಣ ಜಾತಿಗಳೆಲ್ಲ ಸೇರಿಸಿ ಯಾವ್ಯಾವುದಕ್ಕೆ ಅಲ್ಲಿ ಕಾಂತರಾಜು ವರದಿ ಏನ್ ಮಾಡಿದ್ದಾರೆ, ಅವ್ರಿಗೇನು ಅದನ್ನ ಮಾನದಂಡ ಇದೆ, ಅದು ಯಾರಿಗೂ ಗೊತ್ತೇ ಇಲ್ಲ. ನಾವು ಸುಮ್ಮನೆ ಈಗ ಕಾಂತರಾಜು ವರದಿ ಸೋರಿಕೆ ಆಗಿದೆ ಅಂತ ಏನೋ ಅಲ್ಲಿ ಇಲ್ಲಿ ಒಂದು ಅಪಸ್ವರಗಳು ಬರ್ತಾ ಇದ್ದಾವೆ. ಎಲ್ಲಿ ಸೋರಿಕೆ ಆಗಿದ್ರೆ ಹೇಳಿ, ಎಲ್ಲೆಲ್ಲಿ ಆಗಿದೆ, ಏನೇನಾಗಿದೆ ಅಂತ ಅದನ್ನು ಹೇಳ್ತಾ ಇಲ್ಲ. ಸೋರಿಕೆ ಆಗಿದೆ, ಸರಿ ಇಲ್ಲ, ವರದಿನೇ ಸರಿ ಇಲ್ಲ, ಈ ಥರ ಎಲ್ಲ ಮಾಡಬಾರ್ದು. ದಯವಿಟ್ಟು ಸರ್ಕಾರ ಇದನ್ನ ಯಾವುದೇ ಒತ್ತಡಕ್ಕೆ ಮಣಿಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಏನಾಗಿದೆ, ಒತ್ತಡಕ್ಕೆ ಮಣಿತಾ ಇದ್ದಂಗೆ ಕಾಣಿಸ್ತಾ ಇದ್ದಾರೆ. ಒತ್ತಡಕ್ಕೆ ದಯವಿಟ್ಟು ಮಣಿಬದೆ ಸರ್ಕಾರ ಇದನ್ನ ಯಥಾರ್ಥವಾಗಿ ಅದನ್ನ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಜಿ ಸುಬ್ರಹ್ಮಣ್ಯ ಗಿರಿಧರ್ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಈಗ ಕಾನೂನು ಸಲಹೆಗಾರನಾಗಿದ್ದೀನಿ. ನಾನು ಏನು ಹೇಳ್ತೀನಿ ಅಂದರೆ, ಕಾಂತರಾಜು ವರದಿ ಏನು ಇವತ್ತು ಮಾಡಿದ್ದಾರೆ, ಎಲ್ಲ ಜನರಿಂದ ತಗೊಂಡಂಥ ತೆರಿಗೆ ಹಣದಿಂದ ಮಾಡಿದ್ದಾರೆ. ಇದು ಜನಕ್ಕೋಸ್ಕರ ಮಾಡಿರೋದ್ರಿಂದ ಈ ವರದಿಯನ್ನು ಮೊದಲು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸ್ವೀಕರಿಸಿಕೊಂಡು ತದನಂತರ ಅದರಲ್ಲಿ ಏನಿದೆ ಅದನ್ನು ಚರ್ಚೆಗೆ ಬಿಟ್ಟಾಗ ಅದು ದೊಡ್ಡ ಮೇಲ್ಜಾತಿ ಆಗಿರ್ಬೋದು, ಕೀಳ್ಜಾತಿ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ಜಾತಿಯ ಜನ ಆಗಿರ್ಬೋದು, ಯಾರಿಗೆ ಅನುಕೂಲ ಇದೆ ಯಾರು ಅನಾನುಕೂಲ ಇಲ್ಲ ಅನ್ನೋದು ಒಂದು ಗೊತ್ತಾಗುತ್ತೆ. ಆ ಗೊತ್ತಾಗೋದ್ರಿಂದ ನಮ್ಮ ಸ್ಥಿತಿಗತಿಗಳು ನಮಗೂ ಅರ್ಥವಾಗುತ್ತೆ. ನಾವು ಕೂಡ ಪರಿಶಿಷ್ಟ ಜಾತಿಗೆ ಸೇರಬೇಕಂತ ಹೋರಾಡ್ತಾ ಇದ್ದೀರಿ. ನಮ್ಮಲ್ಲೂ ಕೂಡ ಬಹಳ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯದಲ್ಲಂತೂ ನಾವು ಬಹಳ ಹಿಂದುಳಿದಿದ್ದೀರಿ. ಅದರಿಂದ ಏನು ಅನುಕೂಲ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಈ ಒಂದು ನಿಮ್ಮ ಮುಖಾಂತರ ಬಂದು ಮಾತಾಡ್ತಾ ಇದ್ದೀನಿ.
ನನ್ನ ಹೆಸರು ಸಿ ನಂಜಪ್ಪ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರು. ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಅಂದ್ರೆ ಕಾಂತರಾಜ್ ವರದಿನ ಏನು ವರದಿ ಇದೆ ಅದನ್ನು ಸರ್ಕಾರ ಅದನ್ನು ಜಾರಿ ಮಾಡಬೇಕು ಅಂತ ನಾವು ನಮ್ಮ ಸಮಾಜದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಏನಕ್ಕೆ ಮಾಡ್ತಾ ಇದ್ದೀರಾ ಸರ್ ಒತ್ತಾಯ ನೀವು?
ಏನು ಅದನ್ನು ವರದಿನ ಯಾಕೆ ನಮ್ಮ ಮಾಡಬೇಕು ಅಂತಂದರೆ, ನಮ್ಮ ಸ್ಥಿತಿಗತಿಗಳು ಏನಿದೆ ಈ ವರದಿಯಲ್ಲಿ ಅನ್ನೋದನ್ನು ಗೊತ್ತಾಗಬೇಕು. ಅದರಿಂದ ನಮಗೆ ಈಗ ಅಟ್ಲೀಸ್ಟ್ ನಮ್ಮನ್ನ SC ಮಾಡ್ಸೋಕೋದಕ್ಕೆ ಹೋರಾಟ ಮಾಡ್ತಾನೇ ಇದ್ದೀರಿ, ಮಾಡಲಿಲ್ಲ. ಆದರೆ ಅಟ್ಲೀಸ್ಟ್ ನಾವು SC ಸೇರ ಅರ್ಹರ ಅಲ್ಲ ಅನ್ನೋದು ಅದು ವರದಿಯಲ್ಲಾದರೂ ಇರುತ್ತೆ. ಹಂಗಾಗಿ ವರದಿ ಯಥಾರ್ಥವಾಗಿ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾಯಿದ್ದೀವಿ.
ಒಂದು ವೇಳೆ ಈ ವರದಿಯಿಂದ ನಿಮ್ಗೆ ಏನಾದರೂ ತೊಂದರೆ ಆದರೆ ಏನು ಮಾಡ್ತೀರಾ ಸರ್?
ಅದೇ ವರದಿನ ಜಾರಿ ಮಾಡೋವಾಗ ಜನಗಳಿಗೆ ಅದು ಮುಂಚೆ ನಮ್ಮನ್ನು ವರದಿ ಮಾಡೋಕ್ಕೆ ಮುಂಚೆ ನಮ್ಮನ್ನ ಸಮಾಜಗಳು, ಎಲ್ಲ ಸಮಾಜಗಳನ್ನು ಕರೆದು ಚರ್ಚೆ ಮಾಡಿದ್ದಾರೆ. ಈಗಲೂ ನೆಕ್ಸ್ಟ್ ವರದಿ ಆದಮೇಲೆ ಕರೆದು ಚರ್ಚೆ ಮಾಡ್ತಾರೆ. ಅದರಲ್ಲಿ ನಮ್ಗೆ ವಿರೋಧ ಇದ್ದರೆ ನಾವು ವಿರೋಧ ಮಾಡ್ತೀವಿ.